S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಮುಸ್ಲಿಮರ ಹೆಸರಿನಲ್ಲಿ ಜಿ-ಮೇಲ್ ರಚಿಸಿ ಬೆದರಿಕೆ ಹಾಕಿದ್ದ ಇಬ್ಬರು ದುಷ್ಕರ್ಮಿಗಳ ಬಂಧನ. ಇಂದು ಇದ್ದು ಬೆಳಗ್ಗೆ ಹೋಗುವಂತ್ರಿ, ಮನೆಗೆ ಬಂದ ಅತಿಥಿಗಳಿಗೆ ಹಳ್ಳಿ ಮನೆ ಒಡತಿಯ ಮಾತು. ವಿರುಪಾಪುರ ಪಂಚಾಯಿತಿಯಲ್ಲಿ ಅವ್ಯವಹಾರ, ಸಮಗ್ರ ತನಿಖೆಗೆ ವಿಶ್ವನಾಯಕ ಅಂಬೇಡ್ಕರ್ ಸೇನೆ ಒತ್ತಾಯ. ಧಡೆಸೂಗೂರು ಆರೋಗ್ಯ ಸಿಬ್ಬಂದಿ ಕಟ್ಟಡ ಪೂರ್ಣ ಉದ್ಘಾಟನೆ ಯಾವಾಗ? ಫೆಬ್ರವರಿ 21ರಂದು ಕರವೇಯಿಂದ ಉಚಿತ ಸಾಮೂಹಿಕ ವಿವಾಹ.
ವಾರ್ತೆಗಳ ವಿವರ. ಬಾಬ್ರಿ ಮಸೀದಿ ಒಡೆದ ಸ್ಥಳದಲ್ಲಿ ನಿರ್ಮಿಸುತ್ತಿರುವ ಅಯೋಧ್ಯೆಯ ರಾಮ ಮಂದಿರ ಕಟ್ಟಡವನ್ನು ಸ್ಫೋಟ ಮಾಡುವುದಾಗಿ ಮುಸ್ಲಿಮರ ಹೆಸರಿನಲ್ಲಿ ಜಿ-ಮೇಲ್ ರಚಿಸಿ ಬೆದರಿಕೆ ಹಾಕಿದ ಇಬ್ಬರು ದುಷ್ಕರ್ಮಿಗಳನ್ನು ವಿಶೇಷ ಕಾರ್ಯಪಡೆ ತಂಡವು ಬುಧವಾರ ಬಂಧಿಸಿದ್ದಾರೆ. ಆರೋಪಿಗಳನ್ನು ತಹರ್ ಸಿಂಗ್ ಮತ್ತು ಓಂ ಪ್ರಕಾಶ್ ಮಿಶ್ರಾ ಎಂದು ಗುರುತಿಸಲಾಗಿದೆ. ಇಮೇಲ್ ಐಡಿಗಳ ತಾಂತ್ರಿಕ ವಿಶ್ಲೇಷಣೆಯ ನಂತರ ಆರೋಪಿಗಳಲ್ಲಿ ಒಬ್ಬರಾದ ತಹರ್ ಸಿಂಗ್ ಇಮೇಲ್ ಖಾತೆಗಳನ್ನು ರಚಿಸಿದ್ದು, ಮತ್ತೊಬ್ಬ ಆರೋಪಿ ಓಂ ಪ್ರಕಾಶ್ ಮಿಶ್ರಾ ಬೆದರಿಕೆ ಸಂದೇಶಗಳನ್ನು ಕಳುಹಿಸಿದ್ದಾನೆ ಎಂದು ಪೊಲೀಸರು ಹೇಳಿಕೆ ತಿಳಿಸಿದೆ.
ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರಿಗೆ ಬಾಂಬ್ ಹಾಕುವುದಾಗಿ ಮತ್ತು ಅಯೋಧ್ಯೆಯ ರಾಮ ಮಂದಿರವನ್ನು ಸ್ಫೋಟಿಸಿ ಧ್ವಂಸ ಮಾಡುವುದಾಗಿ ಆರೋಪಿಗಳು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದರು. ಈ ಹಿನ್ನೆಲೆಯಲ್ಲಿ ತನಿಖೆ ಕೈಗೊಂಡಿದ್ದ ರಾಜ್ಯದ ವಿಶೇಷ ಕಾರ್ಯಪಡೆಯ ತಂಡವು ಇಬ್ಬರು ಆರೋಪಿಗಳನ್ನು ಲಕ್ನೋದ ಗೋಮತಿ ನಗರದ ವಿಭೂತಿ ಖಂಡ ಪ್ರದೇಶದಿಂದ ಬಂಧಿಸಿದೆ ಎಂದು ವರದಿಯಾಗಿದೆ. ಇಬ್ಬರು ಆರೋಪಿಗಳು ನವೆಂಬರ್ ತಿಂಗಳ ವೇಳೆಗೆ ಟ್ವಿಟ್ಟರ್ನಲ್ಲಿ @IDevendraoffice ಎಂಬ ಹ್ಯಾಂಡಲ್ ಬಳಸಿ ಆದಿತ್ಯನಾಥ, STF ಮುಖ್ಯಸ್ಥ ಅಮಿತಾಬ್ ಎಸ್ ಮತ್ತು ಅಯೋಧ್ಯೆಯ ರಾಮ ಮಂದಿರಕ್ಕೆ ಬೆದರಿಕೆ ಹಾಕಿದ್ದರು ಎಂದು ಹೇಳಿಕೆ ತಿಳಿಸಿದೆ. almansarikhan608@gmail.com ಮತ್ತು zubairkhanisi199@gmail.com email ಐಡಿಗಳನ್ನು ಬೆದರಿಕೆ ಪೋಸ್ಟ್ಗಳನ್ನು ಕಳುಹಿಸಲು ಬಳಸಲಾಗಿದೆ ಎಂದು ಪ್ರಾಥಮಿಕ ತನಿಖೆಯು ಬಹಿರಂಗಪಡಿಸಿದೆ ಎಂದು ಅದು ಹೇಳಿದೆ. ಆರೋಪಿಗಳಾದ ಸಿಂಗ್ ಮತ್ತು ಮಿಶ್ರಾ ಇಬ್ಬರು ಗೋಂಡಾ ನಿವಾಸಿಗಳಾಗಿದ್ದು, ಅರೆವೈದ್ಯಕೀಯ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿದ್ದಾರೆ ಎಂದು ಹೇಳಿಕೆ ತಿಳಿಸಿದೆ. STF ಈ ಬಗ್ಗೆ ಹೆಚ್ಚಿನ ತನಿಖೆ ನಡೆಸುತ್ತಿದೆ ಎಂದು ಅದು ಹೇಳಿದೆ. ಮುಸ್ಲಿಮರ ಹೆಸರನ್ನು ಬಳಸಿ ಕೃತ್ಯಗಳನ್ನು ನಡೆಸುವ ಹಲವಾರು ಪ್ರಕರಣಗಳು ಇತ್ತೀಚೆಗೆ ಹೆಚ್ಚುತ್ತಿವೆ. ಈ ಬಗ್ಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದ್ದು, ಮುಸ್ಲಿಮರನ್ನು ಅಪರಾಧಿಗಳು ಎಂಬಂತೆ ಬಿಂಬಿಸಲು ಮುಸ್ಲಿಮರ ಹೆಸರಿನಲ್ಲಿ ಬೆದರಿಕೆ ಸಂದೇಶಗಳನ್ನು ಕಳುಹಿಸಲಾಗುತ್ತಿದೆ. ಇಂತಹ ಕೃತ್ಯಗಳನ್ನು ಮಾಡುವವರ ಹಾಗೂ ಅದಕ್ಕೆ ಬೆಂಬಲ ನೀಡಿದ ಸಂಘ ಸಂಸ್ಥೆಗಳಿಗೆ ಕಠಿಣ ಶಿಕ್ಷೆ ಆಗಬೇಕೆನ್ನುವುದು ಹಲವಾರು ಜನರ ಅಭಿಪ್ರಾಯವಾಗಿದೆ.
ಹಳ್ಳಿಗಳಲ್ಲಿ ಇನ್ನೂ ಸಂಬಂಧಗಳು ಹಾಳಾಗಿಲ್ಲ, ಎಲ್ಲರನ್ನೂ ಬಂಧುಗಳು ಅನ್ನುವ ಭಾವನೆ ಜೀವಂತವಾಗಿ ಎನ್ನುವುದಕ್ಕೆ ಈ ಮಾತೇ ಸಾಕ್ಷಿ. ಇಂದಿದ್ದು ಬೆಳಗ್ಗೆ ಹೋಗುವಂತ್ರಿ ಎನ್ನುವ ಮಾತು.
ಈ ಸಾಲು ಕೇಳುವ ಭಾಗ್ಯ ಸಿಕ್ಕಿದ್ದು ನಿನ್ನೆ ನಮ್ಮ ಗೆಳೆಯನ ಸ್ನೇಹಿತರ ಮನೆಗೆ ಊಟಕ್ಕೆ ಹೋದಾಗ. ನಾವೆಲ್ಲ ಸಿಟಿಯಲ್ಲಿ ಇರುವ ಜನ ಮನೆಗೆ ಬಂದ ಅತಿಥಿಗಳು ಯಾವಾಗ ಮರಳುವರೋ ಎನ್ನುವುದನ್ನು ಕಾಯುತ್ತೇವೆ. ಆದರೆ ಹಳ್ಳಿಯಲ್ಲಿ ಹಾಗಿಲ್ಲ. ಮನೆಗೆ ಬಂದ ಅತಿಥಿಗಳು ಊಟ ಮಾಡಿ ಮನೆಯಲ್ಲಿ ಒಂದು ದಿನ ಇದ್ದು ತೆರಳಲಿ ಎನ್ನುವ ಭಾವನೆ ಬಹುತೇಕ ಹಳ್ಳಿಯ ಜನರ ಭಾವನೆ. ನಿನ್ನೆ ಸ್ನೇಹಿತ ಫೋನ್ ಮಾಡಿ ತಾಲೂಕಿನ ಭೋಗಾಪುರ ಗ್ರಾಮಕ್ಕೆ ಹೋಗೋಣ, ಅಲ್ಲಿ ಜಾತ್ರೆ ನಿಮಿತ್ತ ಬ್ಯಾಟಿ ಮಾಡ್ಯಾರ ಅಂತ ಹೇಳಿ ನಮ್ಮನ್ನೆಲ್ಲ ಭೋಗಾಪುರ ಗ್ರಾಮಕ್ಕೆ ಕರೆದುಕೊಂಡು ಹೋದ. ರಾತ್ರಿ ಸಮಯ ಹಳ್ಳಿ ಜಾತ್ರೆ ಕಾರಣ ಎಚ್ಚರವಾಗಿತ್ತು. ಜಾತ್ರೆಗೆ ಬಂದ ಸಾಮಾನುಗಳನ್ನು ಖರೀದಿ ಮಾಡಲು ಹುಡುಗಿಯರು ಹುಡುಗರು ಅತ್ತಿಂದತ್ತ ಓಡಾಡುವುದನ್ನು ಕಂಡೆವು. ಸಣ್ಣ ಊರಾದರೂ ಸಹಿತ ಜಾತ್ರೆಗೆ ಬಂದ ಅಂಗಡಿಗಳ ಸಂಖ್ಯೆ ಜಾಸ್ತಿಯೇ ಅನಿಸಿತು. ಮಕ್ಕಳು ಆಟವಾಡಲು ಹೊಸ ಹೊಸ ಆಟದ ವೇದಿಕೆಗಳಿದ್ದವು. ಚಿಕ್ಕ ಗುಡಿ ಆದರೂ ಊರ ಜಾತ್ರೆ. ಎಲ್ಲರ ಮನೆಯ ಮುಂದೆ ಜಾತ್ರೆಗೆ ಬಂದ ಸಂಬಂಧಿಕರು ಊಟ ಮಾಡಿ ಕುಶಲೋಪರಿ ನಡೆದಿತ್ತು. ನಾವು ನಮ್ಮ ಸ್ನೇಹಿತನ ಮನೆಯಲ್ಲಿ ಭರ್ಜರಿ ಬಾಡೂಟ ಸವಿದು ಧನ್ಯವಾದಗಳು ಹೇಳಿ ಹೊರಡುವ ಸಮಯ. ಗೆಳೆಯನ ತಾಯಿ, ಅಲ್ರಪ್ಪ ಅವಸರ ಯಾಕ, ಇಲ್ಲಿ ಇದ್ದು ಬೆಳಗ್ಗೆ ಹೋಗ್ರಿ ಎಂದು ಹೇಳುತ್ತಾ ಒತ್ತಾಯ ಮಾಡಿದರು. ಈ ಮಾತು ಕೇಳಿ ನಮಗೆ ಆಶ್ಚರ್ಯ ಹಾಗೂ ಸಂತೋಷದ ಕ್ಷಣ ಅನಿಸಿತು. ಹಳ್ಳಿಯಲ್ಲಿ ಮನುಷ್ಯತ್ವ ಇನ್ನು ಜೀವಂತ ಇದೆ ಎಂದು ನಾವೆಲ್ಲ ಮಾತನಾಡಿಕೊಂಡೆವು. ಈ ಸಂಬಂಧ ಹೀಗೆ ಮುಂದುವರಿಯಲಿ, ಹಳ್ಳಿ ನಗರಗಳಲ್ಲಿ ಸೌಹಾರ್ದ ಶಾಂತಿ ನೆಲೆಸಲಿ. ಶಾಂತಿ ಭಂಗ ಮಾಡುವ ಮನಸ್ಸುಗಳ ಹಳ್ಳಿಯ ಮನೆ ಒಡತಿಯ ಈ ಮಾತು ಸದಾ ಕೇಳಿಸುತ್ತಿರಲಿ.
ತಾಲೂಕಿನ ವಿರುಪಾಪುರ ಗ್ರಾಮ ಪಂಚಾಯಿತಿ ಒಂದು ಅವ್ಯವಹಾರದ ಗೂಡಾಗಿದೆ ಎಂದು ವಿಶ್ವನಾಯಕ ಡಾಕ್ಟರ್ BR Ambedkar ಸೇನೆಯ ರಾಜ್ಯ ಯುವ ಘಟಕದ ಅಧ್ಯಕ್ಷ ಹುಸೇನಪ್ಪ ಗುಡಿ ಆರೋಪ ಮಾಡಿದ್ದಾರೆ. ಎಲ್ಲ ಯೋಜನೆಗಳಲ್ಲಿಯೂ ಅಧ್ಯಕ್ಷರು ಹಾಗೂ PDO ಅವರು ಸೇರಿಕೊಂಡು ಯಾವ ರೀತಿ ಅವ್ಯವಹಾರ ಮಾಡಬೇಕೆಂದು ಯೋಚನೆಯಲ್ಲಿದ್ದು, ಇದರಿಂದ ನಿಜವಾದ ಅರ್ಹ ಫಲಾನುಭವಿಗಳಿಗೆ ದೊರೆಯಬೇಕಾದ ಸೌಲಭ್ಯಗಳನ್ನು ವಂಚಿಸಿ ಬೇನಾಮಿ ಹೆಸರಿನ ಮೇಲೆ ಬಿಲ್ ಮಾಡಿ ಅಧ್ಯಕ್ಷರು ತಮ್ಮ ಜಾಗದಲ್ಲಿ ಮನೆ ಕಟ್ಟಿಸಿಕೊಳ್ಳುತ್ತಿದ್ದಾರೆ. ಇದು ಒಂದು ಸಣ್ಣ ಉದಾಹರಣೆ ಅಷ್ಟೇ. ಇದರಿಂದ ಅನೇಕ ಯೋಜನೆಗಳಲ್ಲಿ ಕಾಮಗಾರಿಗಳಲ್ಲಿ ದುರುಪಯೋಗ ಆಗಿದೆ ಎಂದು ದೂರಿದರು.
ವಿರೂಪಾಪುರ ಗ್ರಾಮದ ಅಮರಮ್ಮ ಗಂಡ ಸಾಬಣ್ಣ ಕಲ್ಗುಡಿ ಇವರಿಗೆ ರಾಜೀವ ವಸತಿ ಅಭಿವೃದ್ಧಿ ನಿಗಮದ ಬಸವ ಯೋಜನೆಯಡಿಯಲ್ಲಿ 2021-22ರಲ್ಲಿ ಮನೆ ಮಂಜೂರಾಗಿದ್ದು, ಈಗಾಗಲೇ 3 ಕಂತಿನ ಹಣ ಯೋಜನೆಯ ಮೂಲಕ ಬಿಡುಗಡೆಯಾಗಿದೆ. ಈ ಫಲಾನುಭವಿಗೆ ಮಾತ್ರ ಯಾವುದೇ ಸೌಲಭ್ಯ ದೊರೆತಿಲ್ಲ. ಬೇರೆ ಎಲ್ಲೋ ಕಟ್ಟಿಸುತ್ತಿರುವ ಮನೆಯನ್ನು GPS ಮಾಡಿಸಿ ನಕಲಿ ಬಿಲ್ ಸೃಷ್ಟಿ ಮಾಡಿದ್ದು, ತಾಲೂಕು ಪಂಚಾಯಿತಿ ಅನುಮೋದನೆ ಸಂಖ್ಯೆ 1871293, August 3, 2023, RGHCL number 38120, September 16, 2022ರ ಫಲಾನುಭವಿ ಎಂದು ಗುರುತಿಸಲಾಗಿದೆ. ಅಸಲಿಗೆ ಇವರ ಹೆಸರಿನಲ್ಲಿ ಮನೆ ನಿರ್ಮಾಣ ಮಾಡಿರುವುದಿಲ್ಲ. ಬೇರೆ ಯಾರದ್ದೋ ಮನೆಯನ್ನು GPS photo ತೋರಿಸಿ ರೂಪಾಯಿ 29,399ರಂತೆ ಇಲ್ಲಿವರೆಗೆ 3 ಕಂತುಗಳನ್ನು ಅಧ್ಯಕ್ಷರು ಮತ್ತು PDO ಇಬ್ಬರು ದುರುಪಯೋಗ ಮಾಡಿಕೊಂಡಿದ್ದಾರೆ. ಈ ಯೋಜನೆಯಲ್ಲಿ ಇಂತಹ ಅನೇಕ ಘಟನೆಗಳು ಸಾಕಷ್ಟು ಜರುಗಿದ್ದು, ಇದರ ಸಮಗ್ರ ತನಿಖೆಯಾಗಬೇಕು. ಅಂದಾಗ ಮಾತ್ರ ಅವ್ಯವಹಾರದ ಸಂಪೂರ್ಣ ಚಿತ್ರಣ ದೊರೆಯುತ್ತದೆ ಎಂದು ಒತ್ತಾಯಿಸಿದರು.
ಈ ಅವ್ಯವಹಾರದ ವಿರುದ್ಧ ವಿಶ್ವ ಅಂಬೇಡ್ಕರ್ ಸೇನೆ ಸಮಿತಿ ಒತ್ತಾಯಿಸಿ ಕೂಡಲೇ ಉನ್ನತ ಮಟ್ಟದ ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿಗಳಿಂದ ಈ ಪಂಚಾಯಿತಿ ಎಲ್ಲ ಯೋಜನೆಗಳಲ್ಲಿ ನಡೆದಿರುವ ಅವ್ಯವಹಾರಗಳ ಸಮಗ್ರ ತನಿಖೆ ಮಾಡಿಸುವುದು ಅವಶ್ಯವಾಗಿರುತ್ತದೆ. ಇದಕ್ಕೆ ಅಧ್ಯಕ್ಷರು ಮತ್ತು PDO ಇಬ್ಬರು ಕೂಡ ಶಾಮೀಲಾಗಿರುವ ಶಂಕೆ ವ್ಯಕ್ತಪಡಿಸಿದರು. ಇದರಿಂದ ಕಡುಬಡವರಿಗೆ, ದುರ್ಬಲರಿಗೆ, ಅಸಹಾಯಕರಿಗೆ, ಫಲಾನುಭವಿಗಳಿಗೆ ದೊರೆಯಬೇಕಾದ ಸೌಲಭ್ಯಗಳು ಮರೀಚಿಕೆಯಾಗಿವೆ. ವಂಚಿತ ಅರ್ಹ ಫಲಾನುಭವಿಗಳು ಗ್ರಾಮ ಪಂಚಾಯಿತಿಗೆ ಅಲೆದಾಡುವ ಪರಿಸ್ಥಿತಿ ಉಂಟಾಗಿದೆ. ಒಂದು ವೇಳೆ ಕ್ರಮ ಜರುಗಿಸದೆ ಹೋದಲ್ಲಿ ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳ ವಂಚಿತ ಫಲಾನುಭವಿಗಳ ಸಹಕಾರದೊಂದಿಗೆ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕುವ ಬೃಹತ್ ಹೋರಾಟವನ್ನು ಕೂಡ ಹಮ್ಮಿಕೊಳ್ಳಲಾಗುವುದೆಂದು ಎಚ್ಚರಿಸಿದರು. ಇಂತಹ ಅಹಿತಕರ ಘಟನೆಗಳಿಗೆ ಅವಕಾಶ ನೀಡದಂತೆ ಕೂಡಲೇ ಕ್ರಮ ಜರುಗಿಸಲು ಸಂಬಂಧಪಟ್ಟ ಮೇಲಾಧಿಕಾರಿಗಳಾದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಈಗಾಗಲೇ ಲಿಖಿತ ಮೂಲಕ ಮನವಿ ಮಾಡಿದ್ದರೂ ಸಹ ಯಾವುದೇ ಕ್ರಮ ಜರುಗಿಸದೆ ಅಸಡ್ಡೆ ತೋರಿರುವುದು ನೋಡಿದರೆ ಅವರು ಸಹ ಇದರಲ್ಲಿ ಶಾಮೀಲಾಗಿರುವ ಅನುಮಾನ ವ್ಯಕ್ತವಾಗುತ್ತಿದೆ ಎಂದು ದೂರಿದರು. ಈ ಸಂದರ್ಭದಲ್ಲಿ ರಾಜ್ಯ ಪ್ರಸಾರ ಸಮಿತಿ ಅಧ್ಯಕ್ಷ ಬಸವರಾಜ್ ವಿರುಪಾಪುರ, ತಾಲೂಕು ಉಪಾಧ್ಯಕ್ಷ ವಿಘ್ನೇಶ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಶರಣಬಸವ ಕೆಂಗಲ್, ನಗರ ಘಟಕದ ಅಧ್ಯಕ್ಷ ರವಿಕುಮಾರ್ ಸೇರಿದಂತೆ ಇನ್ನಿತರರು ಇದ್ದರು.
ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ವಸತಿ ಗೃಹಗಳ ಕಟ್ಟಡ ಸಂಪೂರ್ಣವಾಗಿ ಹಲವು ತಿಂಗಳಾದರೂ ಸಹ ಉದ್ಘಾಟನೆಯಾಗದೇ ಇರುವುದು ಧಡೆಸ್ಕೂರ್ ಗ್ರಾಮದಲ್ಲಿ ಕಂಡುಬಂದಿದೆ. ಉದ್ಘಾಟನೆ ಯಾವಾಗ ಎನ್ನುವುದು ಗ್ರಾಮಸ್ಥರ ಮಾತು.
ತಾಲೂಕಿನ ಧಡೆಸೂಗೂರು ಗ್ರಾಮದಲ್ಲಿರುವ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ವಸತಿ ಗೃಹಗಳ ಸೌಕರ್ಯ ಇಲ್ಲದೆ ಸುಮಾರು ವರ್ಷಗಳಿಂದ ಬಾಡಿಗೆ ಮನೆಯಲ್ಲಿ ಹಣ ಕಟ್ಟಿ ವಾಸ ಮಾಡುತ್ತಿದ್ದಾರೆ. ವಸತಿ ಗೃಹ ಇಲ್ಲದೆ ಇರುವುದರಿಂದ ವೈದ್ಯಾಧಿಕಾರಿಗಳು ಕರ್ತವ್ಯ ನಿರ್ವಹಿಸುವ ದಡೆಸೂಗೂರು ಗ್ರಾಮದಲ್ಲಿ ವಾಸ ಮಾಡದೆ ಸಿಂಧನೂರು ಹಾಗೂ ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನಲ್ಲಿ ಮನೆ ಮಾಡಿ ವಾಸ ಮಾಡುತ್ತಿದ್ದು, ಪ್ರತಿದಿನ ಅಲ್ಲಿಂದ ಆಸ್ಪತ್ರೆಗೆ ಬರುವುದರಿಂದ ರೋಗಿಗಳಿಗೆ ಸರಿಯಾದ ಸಮಯಕ್ಕೆ ಸೂಕ್ತ ಚಿಕಿತ್ಸೆ ದೊರೆಯುತ್ತಿಲ್ಲ ಎಂದು ಗ್ರಾಮಸ್ಥರ ಆರೋಪವಾಗಿದೆ. ಇಬ್ಬರು ವೈದ್ಯಾಧಿಕಾರಿಗಳಲ್ಲಿ ಸದ್ಯ ಆಸ್ಪತ್ರೆಯಲ್ಲಿ ಒಬ್ಬ ವೈದ್ಯಾಧಿಕಾರಿ ಆಂಜನೇಯ ಕರ್ತವ್ಯ ನಿರ್ವಹಿಸುತ್ತಿದ್ದು, ಒಂದು ವೈದ್ಯಾಧಿಕಾರಿಯ ಹುದ್ದೆ ಸುಮಾರು ವರ್ಷಗಳಿಂದ ಖಾಲಿಯೇ ಇದೆ. 3 ಜನ ಸ್ಟಾಫ್ ನರ್ಸ್ಗಳು, 2 ಜನ ಡಿ ಗ್ರೂಪ್ ನೌಕರರು, ಒಬ್ಬ ಲ್ಯಾಬ್ ಟೆಕ್ನಿಕ್ ಸಿಬ್ಬಂದಿ ಕೆಲಸ ಮಾಡುತ್ತಿದ್ದಾರೆ. ವೈದ್ಯರ ಹಾಗೂ ಸಿಬ್ಬಂದಿಗಳ ಅನುಕೂಲಕ್ಕಾಗಿ ಆಸ್ಪತ್ರೆಯ ಆವರಣದಲ್ಲಿ ವೈದ್ಯಾಧಿಕಾರಿ ಹಾಗೂ ಶುಶ್ರೂಷಾಧಿಕಾರಿಗಳ ವಸತಿ ಗೃಹಗಳ ಕಟ್ಟಡ ನಿರ್ಮಾಣ ಕಾರ್ಯ ಮುಗಿದು 5 ತಿಂಗಳಾಗಿದೆ. ಕಟ್ಟಡ ಮಾತ್ರ ಉದ್ಘಾಟನೆಗೊಂಡಿಲ್ಲ. ಉದ್ಘಾಟನೆ ಮಾಡಿ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೆ ವಾಸ ಮಾಡಲು ನೀಡದೆ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ದರಿಂದ ವೈದ್ಯರು ಹಾಗೂ ಸಿಬ್ಬಂದಿಗಳು ಬಾಡಿಗೆ ಮನೆಯಲ್ಲಿ ವಾಸ ಮಾಡುವ ಹಣೆ ಬರಹ ಒದಗಿ ಬಂದಿದೆ. ವಸತಿ ಗೃಹಗಳು ಇದ್ದರೂ ಇಲ್ಲದಂತಾಗಿವೆ. ವಸತಿ ಗೃಹಗಳ ಕಾರ್ಯ ಇನ್ನೂ ಇದೆಯಾ, ಯಾಕೆ ಉದ್ಘಾಟನೆ ಮಾಡಿಲ್ಲ ಎನ್ನುವುದರ ಬಗ್ಗೆ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಆಂಜನೇಯರನ್ನು ಕೇಳಿದರೆ, ಕಟ್ಟಡ ನಿರ್ಮಾಣ ಕಾರ್ಯ ಸಂಪೂರ್ಣವಾಗಿದೆ ಎಂದು ನಾನು ತಾಲೂಕು ಆರೋಗ್ಯ ಅಧಿಕಾರಿಗಳಿಗೆ ವರದಿ ನೀಡಿದ್ದೇನೆ. ಆರಂಭ ಮಾಡುವುದು ಬಿಡುವುದು ಅವರಿಗೆ ಬಿಟ್ಟಿದ್ದು ಎಂದರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಅಯ್ಯನಗೌಡರನ್ನು ಮಾತನಾಡಿಸಿದಾಗ ಕಟ್ಟಡ ಸಂಪೂರ್ಣವಾಗಿದೆ, ಸ್ವಲ್ಪ ತಾಂತ್ರಿಕ ಕೆಲಸ ಬಾಕಿ ಇದೆ, ಅದಾದ ಮೇಲೆ ಉದ್ಘಾಟನೆ ಮಾಡುವ ಬಗ್ಗೆ ತಿಳಿಸಿದರು. ಇದರ ಬಗ್ಗೆ DHO ಗಮನಕ್ಕೆ ತಂದಾಗ ಕಟ್ಟಡ ಸಂಪೂರ್ಣವಾದ ಬಗ್ಗೆ ನನಗೆ ಗೊತ್ತಿಲ್ಲ, ಇದರ ಬಗ್ಗೆ ವೈದ್ಯಾಧಿಕಾರಿಗಳಿಂದ ಮಾಹಿತಿ ತರಿಸಿಕೊಂಡು ಮುಂದಿನ ಕ್ರಮ ಕೈಗೊಳ್ಳುವೆ. ಶಾಸಕರ ಗಮನಕ್ಕೆ ತಂದು ಉದ್ಘಾಟನೆ ಮಾಡಲಾಗುತ್ತದೆ ಎಂದು ಡಿಎಚ್ಒ ಅವರ ಮಾತು. ವಸತಿ ಗೃಹಗಳ ಕಟ್ಟಡ ನಿರ್ಮಾಣ ಕಾರ್ಯ ಸಂಪೂರ್ಣವಾಗಿದ್ದು, ಆದಷ್ಟು ಬೇಗನೆ ಉದ್ಘಾಟನೆ ಮಾಡಿ ತಮಗೆ ವಾಸ ಮಾಡಲು ಅನುಕೂಲ ಮಾಡಿಕೊಡುವಂತೆ ಸಿಬ್ಬಂದಿಗಳು ಶಾಸಕ ಹಂಪನಗೌಡ ಬಾದರ್ಲಿಯವರಲ್ಲಿ ಮನವಿ ಮಾಡಿಕೊಂಡಿದ್ದಾರೆಂದು ತಿಳಿದು ಬಂದಿದ್ದು, ಉದ್ಘಾಟನೆ ಯಾವಾಗ ಎನ್ನುವುದು ಯಕ್ಷ ಪ್ರಶ್ನೆಯಾಗಿದೆ.
ಕರ್ನಾಟಕ ರಕ್ಷಣಾ ವೇದಿಕೆ TA. Narayanagowda ಬಣ ತಾಲೂಕಾ ಘಟಕದ ವತಿಯಿಂದ 4ನೇ ವರ್ಷದ 51 ಉಚಿತ ಸಾಮೂಹಿಕ ವಿವಾಹ ಹಮ್ಮಿಕೊಳ್ಳಲಾಗಿದೆ ಎಂದು ಕರವೇ ತಾಲೂಕು ಅಧ್ಯಕ್ಷ ಗಂಗಣ್ಣ ಡಿಶ್ ಹೇಳಿದರು.
ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳ ಒಳಗೊಂಡು ಫೆಬ್ರವರಿ 21ರಂದು ಕನಕದಾಸ್ ಕಲ್ಯಾಣ ಮಂಟಪದಲ್ಲಿ 4ನೇ ವರ್ಷದ ಉಚಿತ ಸಾಮೂಹಿಕ ವಿವಾಹ ಹಾಗೂ ಸಾಧಕರಿಗೆ ಸನ್ಮಾನ ಹಮ್ಮಿಕೊಳ್ಳಲಾಗಿದೆ. ಈ ವಿವಾಹ ನೋಂದಣಿ ಮಾಡುವವರು ಫೆಬ್ರವರಿ 10ರೊಳಗಾಗಿ ಹೆಸರುಗಳನ್ನು ಶಿಕ್ಷಕ ವೀರೇಶ್ ಗೋನ್ವಾರ್ ಅವರ ಹತ್ತಿರ ನೋಂದಾಯಿಸಬೇಕೆಂದರು. ಕರವೇ ಮುಖಂಡ ರಾಮಕೃಷ್ಣ ಭಜಂತ್ರಿ ಮಾತನಾಡಿ, ವಧುವಿಗೆ 18 ವರ್ಷ ಹಾಗೂ ವರನಿಗೆ 21 ವರ್ಷ ತುಂಬಿರಬೇಕು. ಮರು ಮದುವೆಗೆ, ಬಾಲ್ಯ ವಿವಾಹಕ್ಕೆ ಅವಕಾಶ ಇರುವುದಿಲ್ಲ. ವಧುವರರ ಆಧಾರ್ ಕಾರ್ಡ್, ಶಾಲಾ ದೃಢೀಕರಣ ಅಥವಾ ವೈದ್ಯಕೀಯ ವಯಸ್ಸಿನ ಪ್ರಮಾಣ ಪತ್ರ ದಾಖಲಿಸಬೇಕು ಹಾಗೂ ವಧುವರರ ತಲಾ 2 ಫೋಟೋ ಕೊಡಬೇಕು. ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಕ್ಕೆ ಸಂಬಂಧಿಸಿದವರು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಕಡ್ಡಾಯವಾಗಿ ಕೊಡಬೇಕು. ವಧುವರರಿಗೆ ಬಟ್ಟೆ, ಮಾಂಗಲ್ಯ, ಕಾಲುಂಗುರ ಕೊಡಲಾಗುವುದು ಎಂದು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ Basavaraj Gasti, Ravi Basapur, SS Pasha, S Devendragowda, Basavaraj tailor, Rajasab Gandhinagar ಸೇರಿದಂತೆ ಅನೇಕರಿದ್ದರು.
ವಿವಾಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆ ಕಾರಣ ವಿವಾಹ ನೋಂದಣಿ ಮಾಡುವಂಥ ನವಜೋಡಿಗಳು ಫೆಬ್ರವರಿ 10ನೇ ತಾರೀಕು ಒಳಗಾಗಿ ವೀರೇಶ್ ಗೋನವರ ಶಿಕ್ಷಕರು ಇವರಿಗೆ ತಮ್ಮ ದಾಖಲಾತಿ ಕೊಟ್ಟು ತಮ್ಮ ಹೆಸರು ನೋಂದಣಿ ಮಾಡಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಟಿ.ಎ. ನಾರಾಯಣಗೌಡರು ಕೂಡ ಆಗಮಿಸಿದ್ದಾರೆ. ಅವ್ರ ಜೊತೆಯಲ್ಲಿ ರಾಜ್ಯ ಪದಾಧಿಕಾರಿಯಾದಂಥ ಸನ್ಮಾನ್ಯ ಶ್ರೀ ನಮ್ಮ ಸಣ್ಣೀರಪ್ಪರವರು ಹಾಗೂ ವಿವಿಧ ರಾಜ್ಯ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬರುವಂಥವ್ರು ಇದ್ದಾರೆ. ಆದ ಕಾರಣ ಎಲ್ಲ ಸಿಂಧನೂರು ತಾಲೂಕಿನಲ್ಲಿರುವಂಥ ನಮ್ಮ ಕಾರ್ಯಕರ್ತರಿರ್ಬೋದು, ಸಾರ್ವಜನಿಕರಿರ್ಬೋದು, ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ಮಾಧ್ಯಮದ ಮೂಲಕ ನಾವು ಕೇಳ್ಕೊಳ್ತೇವೆ.
ಪ್ರತಿ ವರ್ಷವೂ ಕೂಡ ವಿಶೇಷವಾಗಿರುವಂಥ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಇಲ್ಲಿವರೆಗೆ ಹಮ್ಮಿಕೊಂಡು ಬಂದಿದ್ದೇವೆ. ನೇತ್ರ ಚಿಕಿತ್ಸೆ ಕಾರ್ಯಕ್ರಮ ಆಗಿರ್ಬೋದು, ಶಸ್ತ್ರಚಿಕಿತ್ಸೆ ಮಾಡಿಸುವಂಥದ್ದಾಗಿರ್ಬೋದು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸಿಕೊಂಡು ಬರುವಂಥದ್ದಾಗಿರ್ಬೋದು. ಈ ರೀತಿಯಾಗಿರುವಂಥ ಎಲ್ಲ ರಂಗದಲ್ಲಿಯೂ ಕೂಡ ನಮ್ಮ ರಕ್ಷಣಾ ವೇದಿಕೆ ತನ್ನದೇ ಆಗಿರುವಂಥ ಒಂದು ಸೇವೆಯನ್ನು ಮಾಡ್ತಾ ಬಂದಿದೆ. ಈ ವರ್ಷ ಫೆಬ್ರವರಿ 21ರಂದು ಕನಕದಾಸ್ ಕಲ್ಯಾಣ ಮಂಟಪದಲ್ಲಿ ಸಾಮೂಹಿಕ ವಿವಾಹವನ್ನು ನಮ್ಮ ಎಲ್ಲ ಪದಾಧಿಕಾರಿಗಳು ನಿಂತು ಆ ಒಂದು ಕಾರ್ಯವನ್ನು ನೆರವೇರಿಸಿಕೊಳ್ಳಲು ನಿನ್ನೆ ದಿನ ಒಪ್ಪಿಕೊಂಡು, ಮುಂಬರುವ ದಿನಗಳಲ್ಲಿ ಸಿಂಧನೂರಿನ ಜನತೆ ನಮಗೆ ಸಹಾಯ ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ, ಯಾವಾಗಲೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣದ ಎಲ್ಲ ಕಾರ್ಯಕರ್ತರು ಸಮಾಜಮುಖಿಯಾಗಿರುವಂಥ ಕೆಲಸವನ್ನು ಮಾಡುವಲ್ಲಿ ಯಶಸ್ಸನ್ನು ಹೊಂದಿದ್ದೇವೆ. ನಿಮ್ಮೆಲ್ಲರ ಮಾರ್ಗದರ್ಶನ ನಮಗಿರಲಿ ಅನ್ನುವಂಥದ್ದು ನಾನು ಹಾರೈಸ್ತೇನೆ. ನಮಸ್ಕಾರ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಮುಸ್ಲಿಮರ ಹೆಸರಿನಲ್ಲಿ ಜಿ-ಮೇಲ್ ರಚಿಸಿ ಬೆದರಿಕೆ ಹಾಕಿದ್ದ ಇಬ್ಬರು ದುಷ್ಕರ್ಮಿಗಳ ಬಂಧನ. ಇಂದು ಇದ್ದು ಬೆಳಗ್ಗೆ ಹೋಗುವಂತ್ರಿ, ಮನೆಗೆ ಬಂದ ಅತಿಥಿಗಳಿಗೆ ಹಳ್ಳಿ ಮನೆ ಒಡತಿಯ ಮಾತು. ವಿರುಪಾಪುರ ಪಂಚಾಯಿತಿಯಲ್ಲಿ ಅವ್ಯವಹಾರ ಸಮಗ್ರ ತನಿಖೆಗೆ ವಿಶ್ವನಾಯಕ ಅಂಬೇಡ್ಕರ್ ಸೇನೆ ಒತ್ತಾಯ. ಧಡೆಸೂಗೂರು ಆರೋಗ್ಯ ಸಿಬ್ಬಂದಿ ಕಟ್ಟಡ ಪೂರ್ಣ ಉದ್ಘಾಟನೆ ಯಾವಾಗ? ಫೆಬ್ರವರಿ 21ರಂದು ಕರವೇಯಿಂದ ಉಚಿತ ಸಾಮೂಹಿಕ ವಿವಾಹ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.